ನಮಸ್ಕಾರ ವೀಕ್ಷಕರೇ, V A P Kannada quiz YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಮೊದಲನೇ ಪ್ರಶ್ನೆ, ಯಾವ ಗಿಡವಿದ್ದರೆ ಮನೆಯ ಸುತ್ತ ಹಾವುಗಳು ಸುಳಿಯುವುದಿಲ್ಲ? ಆಪ್ಷನ್ ಎ ತುಳಸಿ ಗಿಡ, ಆಪ್ಷನ್ ಬಿ ಬೇವಿನ ಗಿಡ, ಆಪ್ಷನ್ ಸಿ ಬಾಳೆ ಗಿಡ, ಆಪ್ಷನ್ ಡಿ ಸರ್ಪಗಂಧ. ಸರಿಯಾದ ಉತ್ತರ ಆಪ್ಷನ್ ಡಿ ಸರ್ಪಗಂಧ. ಎರಡನೇ ಪ್ರಶ್ನೆ, ಯಾವ ದೇಶದಲ್ಲಿ ಹೆಚ್ಚು ಏಲಕ್ಕಿಯನ್ನು ಉತ್ಪಾದಿಸುತ್ತಾರೆ? Option A Bharat, option B Japan, option C Pakistan, option D China. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಮೂರನೇ ಪ್ರಶ್ನೆ, ಕರ್ನಾಟಕದ ಮೊಟ್ಟಮೊದಲ ಸಕ್ಕರೆ ಕಾರ್ಖಾನೆ ಯಾವ ಸ್ಥಳದಲ್ಲಿದೆ? Option A Mandya, option B Mysuru, option C Bengaluru, option D Tumakuru. ಸರಿಯಾದ ಉತ್ತರ ಆಪ್ಷನ್ ಎ ಮಂಡ್ಯ. ನಾಲ್ಕನೇ ಪ್ರಶ್ನೆ, ಯಾವುದು ತಿನ್ನುವುದರಿಂದ ಹಲ್ಲುಗಳು ಬೆಳ್ಳಗಾಗುತ್ತವೆ? ಆಪ್ಷನ್ ಎ ಕಿತ್ತಳೆ, ಆಪ್ಷನ್ ಬಿ ಮೋಸಂಬಿ, option C strawberry, option D ಸೇಬು. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಟ್ರಾಬೆರಿ. ಏಳನೇ ಪ್ರಶ್ನೆ, ಏಳು ದಿನಗಳ ಕಾಲ ಉಸಿರಾಡದೆ ಹಾಗೆ ಜೀವಿಸಬಲ್ಲ ಏಕೈಕ ಜೀವಿ ಯಾವುದು? ಆಪ್ಷನ್ ಎ ಕಪ್ಪೆ, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಮೊಲ, ಆಪ್ಷನ್ ಡಿ ಚೇಳು. ಸರಿಯಾದ ಉತ್ತರ ಆಪ್ಷನ್ ಡಿ ಚೇಳು. ಆರನೇ ಪ್ರಶ್ನೆ, ಭಾರತದ ಅತ್ಯಂತ ಪವಿತ್ರ ನಗರ ಎಂದು ಯಾವುದನ್ನು ಕರೆಯುತ್ತಾರೆ? Option A Ayodhya, option B Ladakh, option C Dwarka, option D Varanasi. ಸರಿಯಾದ ಉತ್ತರ ಆಪ್ಷನ್ ಡಿ ವಾರಣಾಸಿ. ಏಳನೇ ಪ್ರಶ್ನೆ, ಹೆಚ್ಚು ಕಾಲ ಬದುಕಿರುವ ವ್ಯಕ್ತಿಯ ವಯಸ್ಸು ಎಷ್ಟು? ಆಪ್ಷನ್ ಎ ಒಂದೂರ ಇಪ್ಪತ್ತೈದು ವರ್ಷ, ಆಪ್ಷನ್ ಬಿ ಒಂದೂರ ಇಪ್ಪತ್ತೆರಡು ವರ್ಷ, ಆಪ್ಷನ್ ಸಿ ಒಂದೂರ ಹದಿನೆಂಟು ವರ್ಷ, ಆಪ್ಷನ್ ಡಿ ಒಂದೂರ ಹತ್ತು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ ಒಂದೂರ ಇಪ್ಪತ್ತೆರಡು ವರ್ಷ. ಎಂಟನೇ ಪ್ರಶ್ನೆ, ಚಂದ್ರನ ಮೇಲೆ ನೀರನ್ನು ಮೊದಲು ಕಂಡುಹಿಡಿದ ದೇಶ ಯಾವುದು? Option A America, option B Russia, option C Bharat, option D Japan.
ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಒಂಬತ್ತನೇ ಪ್ರಶ್ನೆ, ದೇಹದ ಯಾವ ಭಾಗವು ಬೆಂಕಿಯಲ್ಲಿ ಸುಡುವುದಿಲ್ಲ? ಆಪ್ಷನ್ ಎ ಹಲ್ಲುಗಳು, ಆಪ್ಷನ್ ಬಿ ಮೆದುಳು, ಆಪ್ಷನ್ ಸಿ ಹೃದಯ, ಆಪ್ಷನ್ ಡಿ ಕಣ್ಣುಗಳು. ಸರಿಯಾದ ಉತ್ತರ ಆಪ್ಷನ್ ಎ ಹಲ್ಲುಗಳು. ಹತ್ತನೇ ಪ್ರಶ್ನೆ, ರಕ್ತದಲ್ಲಿ ಬಿಳಿ ರಕ್ತ ಕಣ ಹೆಚ್ಚಿಸಲು ಯಾವುದನ್ನು ತಿನ್ನಬೇಕು? ಆಪ್ಷನ್ ಎ ಬೆಳ್ಳುಳ್ಳಿ, ಆಪ್ಷನ್ ಬಿ ಕಿವಿ ಹಣ್ಣು, ಆಪ್ಷನ್ ಸಿ ಮೊಸರು, ಆಪ್ಷನ್ ಡಿ ಸೊಪ್ಪುಗಳು. ಸರಿಯಾದ ಉತ್ತರ ಆಪ್ಷನ್ ಎ ಬೆಳ್ಳುಳ್ಳಿ. ಹನ್ನೊಂದನೇ ಪ್ರಶ್ನೆ, ಕ್ಷಯ ರೋಗಕ್ಕೆ ಮುಖ್ಯ ಕಾರಣ? Option A bacteria, option B virus, option C ಶಿಲೀಂಧ್ರ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಬ್ಯಾಕ್ಟೀರಿಯಾ. ಹನ್ನೆರಡನೇ ಪ್ರಶ್ನೆ, ಯೂಟ್ಯೂಬ್ ಕಂಪನಿ ಯಾವ ದೇಶದ company? Option A Bharat, option B America, option C China, option D England. ಸರಿಯಾದ ಉತ್ತರ ಆಪ್ಷನ್ ಬಿ ಅಮೇರಿಕಾ. ಹದಿಮೂರನೇ ಪ್ರಶ್ನೆ, ಹಾವಿನ ವಿಷವನ್ನು ಯಾವ ರೋಗಕ್ಕೆ ಗುಣಪಡಿಸಲು ಬಳಸುತ್ತಾರೆ? Option A fits, option B B P, option C AIDS, option D ಪಾರ್ಶ್ವವಾಯು. ಸರಿಯಾದ ಉತ್ತರ ಆಪ್ಷನ್ ಡಿ ಪಾರ್ಶ್ವವಾಯು. ಹದಿನಾಲ್ಕನೇ ಪ್ರಶ್ನೆ, ಹೆಚ್ಚು ಮಾಲಿನ್ಯ ಹೊಂದಿರುವ ರಾಜ್ಯ ಯಾವುದು? Option A Bihar, option B Karnataka, option C Assam, option D Delhi. ಸರಿಯಾದ ಉತ್ತರ ಆಪ್ಷನ್ ಡಿ ದೆಹಲಿ. ಹದಿನೈದನೇ ಪ್ರಶ್ನೆ, ಒಂದು ಹನಿ ವೀರ್ಯ ಎಷ್ಟು ಹನಿ ರಕ್ತಕ್ಕೆ ಸಮ? ಆಪ್ಷನ್ ಎ ಅರವತ್ತು ಹನಿ, ಆಪ್ಷನ್ ಬಿ ಎಂಬತ್ತು ಹನಿ, ಆಪ್ಷನ್ ಸಿ ಐವತ್ತು ಹನಿ, ಆಪ್ಷನ್ ಡಿ ನೂರು ಹನಿ. ಸರಿಯಾದ ಉತ್ತರ ಆಪ್ಷನ್ ಎ ಅರವತ್ತು ಹನಿ. ಹಾಗಾದರೆ ಸ್ನೇಹಿತರೆ, ಚಳಿಗಾಲದಲ್ಲಿ ಏನು ಕುಡಿದರೆ ಆರೋಗ್ಯಕ್ಕೆ ಒಳ್ಳೆಯದು? ಈ ಪ್ರಶ್ನೆಗೆ ಕೆಳಕಂಡಂತೆ ಉತ್ತರಗಳನ್ನು ನೀಡಲಾಗಿದೆ. ಇದರಲ್ಲಿ ಸರಿಯಾದ ಉತ್ತರವನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ.